Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಮೂವತ್ತೇಳನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಡಾಕ್ಟರ್ ಆರ್ ನರಸಿಂಹಮೂರ್ತಿ.
ಯಜ್ಞ ದೀಕ್ಷೆಯನ್ನು ಕೈಗೊಂಡ ಶ್ರೀರಾಮಚಂದ್ರ ತನ್ನ ವಂಶದ ಬಿರುದಿನ ಹಣೆಪಟ್ಟಿಯೊಂದಿಗೆ ಯಜ್ಞಾಶ್ವವನ್ನು ಬೀಳ್ಕೊಡುತ್ತಾನೆ. ಅದರ ಬೆಂಗಾವಲಾಗಿ ಹೋಗಲು ಪ್ರಿಯ ಸಹೋದರ ಶತ್ರುಘ್ನ ಅನುಮತಿಯನ್ನು ಪಡೆದು ಸೇನಾ ಸಮೇತನಾಗಿ ಸಿದ್ಧನಾಗುತ್ತಾನೆ. ಮುಂದೆ
ಅಂತಿರ್ಪುದುಮಾಗಳ್ ಲವಣಾಂತಕಂ ರಾಘವನಂ ಮಣಿದುಂ ಭರತಾದ್ಯರಂ ಪೊಡೆಮಟ್ಟುಂ ಮಾತೆ ವಿರನೆರಗಿಯುಂ ಗುರುವಂ ನಮಸ್ಕರಿಸಿಯುಂ ಪಿರಿಯರಂ ತಲೆವಾಗಿಯುಂ ವಿಪ್ರರಂ ಕೈಮುಗಿದುಂ ಋತ್ವಿಜರಂ ತುಳಿಲ್ಗೈದುಂ ಸಭ್ಯರಂ ಕುಂಬಿಟ್ಟುಂ ಮುತ್ತೈದೆಯರಂ ಕಾಲ್ವಿಡಿದುಂ ಪರಕೆಗೊಂಡು ಬೆನಕಂಗೆ ಬಿಂಗಿಕ್ಕಿಯುಂ ಭಾಸ್ಕರನಂ ಧ್ಯಾನಿಸಿಯುಂ ತ್ರಿಮೂರ್ತಿಗಳಂ ಸ್ತುತಿಸಿಯುಂ ನವಗ್ರಹಂಗಳಂ ಭಾವಿಸಿಯುಂ ದೆಸೆವಳರಂ ನೆನೆದುಂ ಬಲಂಗೊಂಡು ಯಜ್ಞೀಯಾಶ್ವಮಂ ಬಲವಂದುಂ ಸಸಾಯಕಂ ಸರ್ವರಾಣತಿಗೊಂಡು ಸುಮತಿ ವೆರಸು ಪೊರಮಟ್ಟಂ ಸರ್ವರ ಆಣತಿಗೊಂಡು ಸುಮತಿ ವೆರಸು ಪೊರಮಟ್ಟಂ.
ಹೀಗಿರಲು ಲವಣನೆಂಬ ರಕ್ಕಸನನ್ನು ಕೊಂದ ಲವಣಾಂತಕ ಶತ್ರುಘ್ನನು ಶ್ರೀರಾಮನಿಗೆ ನಮಸ್ಕಾರ ಮಾಡಿ ಭರತಾದಿಗಳಿಗೆ ವಂದಿಸಿ, ತಾಯಂದಿರಿಗೆ ಮಣಿದು, ಗುರುಗಳಿಗೆ ವಂದಿಸಿ, ಹಿರಿಯರಿಗೆ ತಲೆಬಾಗಿ, ಬ್ರಾಹ್ಮಣರಿಗೆ ಕೈಮುಗಿದು, ಋತ್ವಿಜರಿಗೆ ನಮಸ್ಕರಿಸಿ, ಸಭ್ಯರನ್ನ ವಂದಿಸಿ, ಮುತ್ತೈದೆಯರ ಕಾಲು ಹಿಡಿದು ಆಶೀರ್ವಾದ ಪಡೆದು ವಿನಾಯಕನಿಗೆ ನಮಸ್ಕರಿಸಿ, ಸೂರ್ಯನನ್ನು ಧ್ಯಾನಿಸಿ, ತ್ರಿಮೂರ್ತಿಗಳನ್ನು ಸ್ತುತಿಸಿ, ನವಗ್ರಹಗಳನ್ನು ಭಾವಿಸಿ, ದಿಕ್ಪಾಲಕರನ್ನು ನೆನೆದು ಯಜ್ಞಾಶ್ವಕ್ಕೆ ಪ್ರದಕ್ಷಿಣೆ ಬಂದು ಎಲ್ಲರ ಅಪ್ಪಣೆ ಪಡೆದು ಆಯುಧ ಸಮೇತನಾಗಿ ಹಿರಿಯ ಮಂತ್ರಿ ಸುಮತಿಯೊಂದಿಗೆ ಕುದುರೆಯ ಬೆಂಗಾವಲಾಗಿ ಹೊರಟನು. ಶಬ್ದಗಾರುಡಿಗ ಮುದ್ದಣನು ನಮಸ್ಕಾರಕ್ಕೆ ಸಮಾನವಾಗಿ ಬಳಸುವ ಅನೇಕ ಶಬ್ದಗಳನ್ನು ಇಲ್ಲಿ ನಾವು ಕಾಣಬಹುದು.
ಆ ಪೊಳ್ತಿಂಗೆ ಹನುಮಂತ ಸುಗ್ರೀವ ನೀಲ ನಳ ಜಾಂಬವಾದಿಯಪ್ಪ ಕಪಿವೀರರುಂ ಕೋತಿವಡೆಯನೊಡಗೊಂಡು ನಾಯಕನ ಮೈಗಾವಲ್ಗೆಂದು ತಳರ್ದರ್. ಈ ತಂಗಳಂ ಕೂಡೆ ಪ್ರತಾಪಾಗ್ರ್ಯ ನೀಲರತ್ನ ರಿಪುತಾಪ ಉಗ್ರಾಶ್ವ ಲಕ್ಷ್ಮೀನಿಧಿಗಳೆಂಬ ಪಂಚಮಹಾರಥಿಕರ್ ಪ್ರತಿ ಅಕ್ಷೌಹಿಣೀ ಸೇನಾ ಸಮೇತರ್ ನಡೆದರ್.
ಆ ಹೊತ್ತಿಗೆ ಹನುಮಂತ, ಸುಗ್ರೀವ, ನೀಲ, ನಳ, ಜಾಂಬವಾದಿ ಕಪಿವೀರರು ಕಪಿಸೇನೆಯನ್ನು ಕೂಡಿಕೊಂಡು ನಾಯಕರ ಅಂಗರಕ್ಷಣೆಗೆಂದು ತೆರಳಿದರು. ಇವರನ್ನು ಕೂಡಿಕೊಳ್ಳಲು ಪ್ರತಾಪಾಗ್ರ್ಯ, ನೀಲರತ್ನ, ರಿಪುತಾಪ, ಉಗ್ರಾಶ್ವ, ಲಕ್ಷ್ಮೀನಿಧಿಗಳೆಂಬ ಐವರು ಮಹಾರಥಿಕರು ಒಬ್ಬೊಬ್ಬರೂ ಒಂದೊಂದು ಅಕ್ಷೋಹಿಣಿ ಸೇನೆಯೊಂದಿಗೆ ನಡೆದರು. ಅಕ್ಷೋಹಿಣಿ ಅಂದರೆ ಸುಮಾರು ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ಆನೆಗಳು, ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ರಥಗಳು, ಅರವತ್ತೈದು ಸಾವಿರದ ಆರುನೂರ ಹತ್ತು ಕುದುರೆ ಸವಾರರು ಮತ್ತು ಒಂದು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಕಾಲಾಳುಗಳು ಸೇರಿದ ಸೇನೆ ಎಂದು ತಿಳಿದು ಬರುತ್ತೆ. ಇನ್ನು ಮುಂದೆ ತರುಣ ದಂಪತಿಗಳ ಪ್ರಸ್ತಾವ ಬರುತ್ತದೆ. ಮೊದಲಿಗೆ ಶತ್ರುಘ್ನನೊಡನೆ ಹೊರಟ ಭರತನ ಮಕ್ಕಳಲ್ಲಿ ಓರ್ವನಾದ ಪುಷ್ಕಲನ ವರ್ಣನೆ.
ಮತ್ತಮಾ ವೇಳೆಯೊಳ್ ಮೆಟ್ಟಿದ ಬಣ್ಣವಾವುಗೆಯ ಸಿಂಗರದ ಉಟ್ಟ ಬೀರಗಾಸೆಯಂದದ ಕಟ್ಟಿದ ದಟ್ಟಿಯ ಬಲ್ಪಿನ ತೊಟ್ಟ ಪೊಸಗುಪ್ಪಸದ ಚೆಲ್ವಿನ ಇಟ್ಟ ಕೀರುಗಂಧದ ರೈಯದ ಅಳವಟ್ಟ ಮಣಿಯ ಕುಂದಣದ ಮಗುಟದ ಸೊಬಗಿನ ಕಿರುಜೌವನದ ಬಿಂಕದ ನಡೆವೊಂದು ಗಾಡಿಯ ಪುಷ್ಕಲಂ ಆಗಲೇ ತಂದೆ ತಾಯ್ವಿರಡಿಯಾಣತಿ ಒಡೆದು ಕಿರುಯಯ್ಯನ ಬೆಂಬಲಕ್ಕೆಂದು ಸಾಯಕಂಗಳ ನೆತ್ತಿ ಪೋಪವಸರದೊಳ್.
ಆ ವೇಳೆಯಲ್ಲಿ ಮೆಟ್ಟಿದ ಬಣ್ಣದ ಹಾವುಗೆಯ ಶೃಂಗಾರದ, ಉಟ್ಟ ವೀರಗಾಸೆಯ ಸೊಗಸಿನ, ಕಟ್ಟಿದ ಸೊಂಟಪಟ್ಟಿಯ ಬಿಗಿಯ, ಧರಿಸಿರುವ ಹೊಸ ಕುಪ್ಪುಸದ ಚೆಲುವಿನ, ಇಟ್ಟ ಗೀರುಗಂಧದ ಸೊಗಸಿನ, ತಲೆಗೆ ರಮ್ಯವಾಗಿ ಹೊಂದಿಕೊಂಡಿರುವ ರತ್ನಖಚಿತವಾದ ಕಿರೀಟದ ಸೊಬಗಿನ, ಎಳೆಯ ಯೌವನದ ಠೀವಿಯ ನಡೆಯ ಸೌಂದರ್ಯದ ಪುಷ್ಕಲನು ತನ್ನ ತಂದೆ ತಾಯಂದಿರ ಪಾದಗಳಲ್ಲಿ ಅಪ್ಪಣೆ ಪಡೆದು ಚಿಕ್ಕಪ್ಪ ಶತ್ರುಘ್ನನ ಬೆಂಬಲಕ್ಕೆಂದು ಆಯುಧಗಳನ್ನೆತ್ತಿ ಹಿಡಿದು ಹೋಗುವ ಸಮಯದಲ್ಲಿ
ಬಿಡುಜಡೆಯ ಬಿದುಮೊಗದ ಬಿರಿದೆ ಸಳ್ಗಣ್ಣ ಪೂವಿಲ್ ಪುರ್ಬಿನ ಬಿಂಗಗೆಕ್ಕೆಯ ಬಿಂಬಾಧರದ ಬಿಲ್ವಸ್ತನದ ಬಿಂದೊಡೆಯ ಬಡವಾಸೆಯ ಬಳಲ್ ನಡುವಿನ ಬಲಮುರಿ ಸಂಕುಗೊರಲ ಬಸೆ ನಡೆಯ ಬೆಳ್ದಳಿರ್ಗೈಯ ಬಂದುಗೆ ಒಗರ ಬಾವನ್ನ ಸೊವಡ ಬಳಲೊಡಲ ಬೆಡಂಗಿನ ಬಾಲೆಯೊರ್ವಳ್ ತನ್ನ ಕಿರುವೆರಲ ಸೆಳ್ಳುಗುರ್ಗೊನೆಯಿಂ ಮುಂಗುರುಳನು ಏರೊತ್ತು ತುಂ ಅರೆಜಾರಿದ ಮೇಲುದುಮಂ ಸಮಂ ನೇವರಿಸುತುಂ ಪತ್ತೆ ಬಿಡಿದೊಡೆ ನೇಣನೊತ್ತು ಸೇರಿಸುತುಂ ಕೈವಳೆ ಫುಲ್ ಫುಲ್ಲೆನೆ ಮಂಜೀರಂ ಘಲ್ ಘಲ್ಲೆನೆ ನಸುನಗೆಯ ಅರೆನೋಟದ ತಲೆವಾಗಿನ ವಿಲಾಸದಿಂ ಮಂದಾರದ ತೋರದಂಡೆಯ ನಿರಿಸಿ ಪೊಂಬಟ್ಟಲನೆತ್ತಿ ಬರುತುಮಿರ್ದಳ್ ಬೆಡಂಗಿನ ಬಾಲೆಯೊರ್ವಳ್ ಬರುತುಮಿರ್ದಳ್.
ತೂಗು ಬಿಟ್ಟ ಜಡೆಯ, ಚಂದ್ರಮುಖದ, ಅರಳಿದ ಹೂವಿನಂತಿರುವ ಕಣ್ಣಿನ, ಬಿಲ್ಲಿನಂತೆ ಬಾಗಿರುವ ಹುಬ್ಬುಗಳ, ಕಾಗೆ ಬಂಗಾರದಂತೆ ಹೊಳೆಯುವ ಕೆನ್ನೆಯ, ತೊಂಡೆಯ ಹಣ್ಣಿನಂತಹ ತುಟಿಯ, ಬಿಲ್ವಪತ್ರದ ಕಾಯಿಯಂತಹ ಮೋಹಕಸ್ತನದ, ತೋರದೊಡೆಯ, ಬಡವಾಸೆಯ ಬಳುಕುವ ಸೊಂಟದ, ಬಲಮುರಿ ಶಂಕದಂತಹ ಸುಂದರ ಕುತ್ತಿಗೆಯ, ಹೆಣ್ಣಾನೆ ನಡೆಯ ಬಿಳಿಯ ಚಿಗುರಿನಂತಹ ಕೈಯ ಬಂದುಗೆಯ ಹೂವಿನ ಕಾಂತಿಯ ಶ್ರೀಗಂಧದ ಪರಿಮಳದ ತೆಳುದೇಹದ ಬೆಡಗಿನ ಬಾಲೆಯೊಬ್ಬಳು ತನ್ನ ಕಿರುಬೆರಳ ಚೂಪಾದ ಉಗುರಿನ ಕೊನೆಯಿಂದ ಮುಂಗುರುಳನ್ನು ಮೇಲಕ್ಕೆ ತಳ್ಳಿ ಸರಿಮಾಡಿಕೊಳ್ಳುತ್ತಾ ಅರ್ಧ ಜಾರಿದ್ದ ಸೆರಗನ್ನು ಸವರಿ ಸರಿಪಡಿಸುತ್ತಲೋ ಬಿಗಿಯಾಗಿದ್ದ ಒಡ್ಯಾಣವನ್ನು ಪಕ್ಕಕ್ಕೆ ಸರಿಸುತ್ತಾ ಕೈಯ ಬಳೆ ಫುಲ್ಫುಲ್ ಎಂದು ಶಬ್ದ ಮಾಡುತ್ತಿರಲು, ಕಾಲ್ಗಡಗ ಘಲ್ಘಲ್ ಎನ್ನುತ್ತಿರಲು, ನಸುನಗೆಯ ಅರೆನೋಟದ ತಲೆಬಾಗಿನ ವಿಲಾಸದಿಂದ ಮಂದಾರ ಪುಷ್ಪದ ದೊಡ್ಡ ಮಾಲೆಯನ್ನಿರಿಸಿದ ಬಂಗಾರದ ತಟ್ಟೆಯನ್ನೆತ್ತಿ ಬರುತ್ತಿದ್ದಳು.
ಇಂತು ಕಾವನ ಅಧಿದೇವತೆಯನೇ ಕಟ್ಟಿದಿರುಳ್ ಇದಿರ್ವರ್ಪ ತನ್ನ ಮನದಿರ ಕದಿನಿಯಳಂ ಕಂಡು ನಸುನಕ್ಕು ಮುಟ್ಟೆ ಸಾರ್ದು ತಳ್ಕೆಗೆಯ್ದು ನುಣ್ಗಲ್ಲಮನ್ ಅಲುಗಿ ಮೈಸೋಂಕಿನೊಂದು ಸೊಗದಿಂ ನಿಮಿರ್ನವಿರ್ ಗುಡಿಗಟ್ಟೆ ಕಾಂತೆಗೆ ಕಾಮಕಲ್ಪವಲ್ಲರಿ ಅಯ್ಯನ ಪಿರಿಯಯ್ಯನ ಆಣತಿಯಾಯ್ತು. ಇದೇ ಜನ್ನಗುದುರೆಯ ಬೆಂಗಾವಲ್ಗೆಂದು ಪೋಪ ಕಿರಿಯಯ್ಯನ ಬೆಂಬಲಮಾಗಿ ತಳರ್ದೆಂ.
ಹೀಗೆ ಕಾಮ ಅಥವಾ ಮನ್ಮಥನ ಅಧಿದೇವತೆಯಂತೆ ನೇರ ಎದುರಲ್ಲಿ ಬರುತ್ತಿರುವ ತನ್ನ ಮನಸ್ಸಿನ ಅಚ್ಚುಮೆಚ್ಚಿನ ಪ್ರಿಯೆಯನ್ನು ನೋಡಿ ನಸುನಕ್ಕು ಹತ್ತಿರ ಹೋಗಿ ತಬ್ಬಿಕೊಂಡು ಆಲಂಗಿಸಿ ನುಣುಪಾದ ಗಲ್ಲವನ್ನು ಅಲುಗಿಸಿ ಆ ದೇಹಸ್ಪರ್ಶದ ಒಂದು ಸುಖದಿಂದ ರೋಮಾಂಚವಾಗಲು ಕಾಂತೆಗೆ, ಕಾಮನ ಕಲ್ಪಲತೆಯೇ, ತಂದೆಯ ಹಾಗೂ ದೊಡ್ಡಪ್ಪನ ಅಪ್ಪಣೆಯಾಗಿದೆ. ಈಗೋ ಯಜ್ಞಾಶ್ವದ ಬೆಂಗಾವಲಿಗೆಂದು ಹೋಗುವ ಚಿಕ್ಕಪ್ಪನ ಬೆಂಬಲವಾಗಿ ನಾನು ಹೊರಟೆನು.
ಬಾಲೇ ಅನಿತೊಂದು ಕಾಲಂ ನೀಂ ಮನಮರುಗದೆ ನಿನ್ನತ್ತೆವಿರ ಸೇವೆಯನೋಂಪಿಯೊಳೆ ಬಾಳ್ ಇದು ನಿನ್ನನ್ನರಪ್ಪ ಹದಿಬದೆಯರ್ಗೆ ಮೇಲ್ ಎಂದಂ.
ಬಾಲೆ, ಅಷ್ಟು ಕಾಲ ನೀನು ಮನಸ್ಸಿನಲ್ಲಿ ದುಃಖ ಪಡದೆ ನಿಮ್ಮ ಅತ್ತೆಯರ ಸೇವೆ ಎಂಬ ವ್ರತದಲ್ಲಿರು. ಇದು ನಿನ್ನಂತಹ ಪತಿವ್ರತೆಯರಿಗೆ ಒಳ್ಳೆಯದು ಎಂದನು.
ಆ ನುಡಿಗೆ ಕಾಂತಿಮತಿ ತಾಂ ಗದ್ಗದವಾಣಿಯಿಂ ನಲ್ಲಂಗೆ ಇನಿಯ ಚಿರಕಾಲಂ ನಿನ್ನನು ಅಗಲ್ವೆನೆಂಬೊಂದು ಬೇವಸದಿಂ ನೋವೆನಾದೊಡಂ ದಿಗ್ವಿಜಯಾರ್ಥಂ ಪೋಪವೀರರಂ ತಡೆವುದು ವೀರಪತ್ನಿಯರ್ಗೆ ತಗದಲ್ತೆ. ದಿಗ್ವಿಜಯಾರ್ಥಂ ಪೋಪವೀರರಂ ತಡೆವುದು ವೀರಪತ್ನಿಯರ್ಗೆ ತಗದಲ್ತೆ. ಲೇಸೈ ಎಣೆವೆಂಡಿರ ನಗೆಗೆನ್ನಂ ಪಕ್ಕಾಗದಂತು ಮಾಡಿ ಗೆಲ್ಲವೆಣ್ಣಂ ಸವತಿಯನಾಗಿಸೈ ಎನಗೇ ಗೆಲ್ಲವೆಣ್ಣಂ ಸವತಿಯನಾಗಿಸೈ.
ತನ್ನಿನಿಯನ ಆ ಮಾತಿಗೆ ಕಾಂತಿಮತಿ ಗದ್ಗದ ಧ್ವನಿಯಲ್ಲಿ ನಲ್ಲನಿಗೆ, ಪ್ರಿಯ, ಚಿರಕಾಲ ನಿನ್ನನ್ನು ಅಗಲುವೆನೆಂಬ ಒಂದು ಚಿಂತೆಯಿಂದ ನೋಯುವೆನಾದರೂ ದಿಗ್ವಿಜಯಕ್ಕಾಗಿ ಹೋಗುವ ವೀರರನ್ನು ತಡೆಯುವುದು ವೀರಪತ್ನಿಯರಿಗೆ ಒಪ್ಪದಲ್ಲವೇ? ಒಳ್ಳೆಯದಾಗಲಿ. ನನ್ನ ಜತೆಗಾತಿಯರ ಅಪಹಾಸ್ಯಕ್ಕೆ ನಾನು ಒಳಗಾಗದಂತೆ ಮಾಡಿ ವಿಜಯಲಕ್ಷ್ಮಿಯನ್ನು ನನಗೆ ಸವತಿಯನ್ನಾಗಿ ಮಾಡು, ಅಂದರೆ ಜಯಶಾಲಿಯಾಗಿ ಬಾ ಎಂದಳು.
ನಿನ್ನನುಳಿದುಂ ಕುಳಿರ್ಗಾಳಿಗೆ ಕಾವಂಗೆ ಅಮರ್ದುಗೈಯಂಗೆ ಸುಗಿದುಂ ಗಳಿಗೆಯಂ ಯುಗಮೆನೆ ಬೇಟದ ಸೂಡಿಂಗೆ ನೂಕಿ ನಮೆಯಲಿರ್ಪ ಎನ್ನೊಳ್ ನಿನ್ನಡಿಗಳ ಒಂದು ನಲ್ಮೆ ಸಮಂತಿರ್ಕೆ. ಮೇಣ್ ಆರಮಖ ತುರಗಕ್ಕೆ ಬೆಂಬಳಿವೋಪೆಯೋ ಆ ರಾಮನ ಒಲ್ಮೆ ನಿನಗೆ ರಕ್ಷೆಯಿರ್ಕೆ ಎಂದು ಕಟ್ಟಾಣಿ ಮುತ್ತಿನ ಸೇಸೆದಳಿದು ನರುದಂಬುಲಮನಿತ್ತು ಸುಖಾಶ್ರುವೆನೆ ಆಲಿ ನೀರ್ತುಳುಂಕೆ ಕಿರುಮೊಗದ ಸುರ್ಕುಂಬಗೆಯ ಬಾಮದಿಂ ನಿಂದಿರ್ಪುದುಂ.
ಮುಂದುವರಿದು, ನಿನ್ನನ್ನು ಅಗಲಿ ತಂಗಾಳಿ, ಕಾಮ, ಚಂದ್ರ ಇವರುಗಳಿಗೆ ಹೆದರಿ ಗಳಿಗೆಯನ್ನು ಯುಗವೆಂಬಂತೆ ವಿರಹ ಸಂತಾಪದಿಂದ ನೂಕಿ ಬಡವಾಗಲಿರುವ ನನ್ನಲ್ಲಿ ನಿನ್ನ ಪ್ರೀತಿ ಎಂದಿನಂತೆ ಒಂದೇ ಸಮನಾಗಿರಲಿ. ಮತ್ತು ಯಾರ ಯಜ್ಞಾಶ್ವದ ಹಿಂದೆ ಹೋಗುವೆಯೋ ಆ ಶ್ರೀರಾಮನ ಒಲವು ನಿನಗೆ ರಕ್ಷೆಯಾಗಿರಲಿ ಎಂದು ದೊಡ್ಡ ಮುತ್ತಿನ ಅಕ್ಷತೆ ಸುರಿದು ಪರಿಮಳದ ವೀಳ್ಯವನ್ನಿತ್ತು ಆನಂದ ಬಾಷ್ಪವೆಂಬಂತೆ ಕಣ್ಣ ನೀರು ಚೆಲ್ಲುತ್ತಿರಲು ಮುಖವನ್ನು ಚಿಕ್ಕದು ಮಾಡಿಕೊಂಡು ಮುದುಡಿದ ಮನಸ್ಸಿನವಳಾಗಿ ಚೆಲುವಾಗಿ ಪಕ್ಕ ನಿಂತುಕೊಂಡಳು.
KAVYAYANA ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಡಾಕ್ಟರ್ ಆರ್ ನರಸಿಂಹಮೂರ್ತಿ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.